ನಾನು ಒಂದು ಮಾತು ಹೇಳ್ತೀನಿ, ಯಾವುದೇ ಸಂದರ್ಭದಲ್ಲೂ ಕೂಡ ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಜನರಿಗೆ ಸಹಾಯ ಆಗಬೇಕು ಅನ್ನೋದಾದ್ರೆ ಸಿರಾದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು. ಆಗ ಮಾತ್ರ ಇದು ಸಾಧ್ಯ ಆಗ್ತದೆ, ಇಡೀ ಜನಕ್ಕೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾನು ಹೇಳ್ತೀನಿ, ಸುಮಾರು 50 ಎಕರೆ ಜಾಗವನ್ನ ನಾನು ಇಟ್ಕೊಂಡಿದ್ದೇನೆ, ಯಾರಿಗೂ ಗೊತ್ತಿಲ್ಲ. 50 ಕೋಟಿ, 50 ಎಕರೆ ಜಾಗ ಅಂದ್ರೆ 50 ಕೋಟಿ ಅಲ್ಲ, 100 ಕೋಟಿ ರೂಪಾಯಿ ಬೆಲೆ ಮಾಡ್ತಕ್ಕಂಥ ಜಾಗ. ಇಲ್ಲಿ ಕೂತಿರ್ತಕ್ಕಂಥ ಮುಖಂಡರು ಒಬ್ಬರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿದೆ ಎಲ್ಲಿದೆ ಅಂತ ಹೇಳಿ. ಅಂತ ಜಾಗದಲ್ಲಿ ಇಟ್ಟಿದ್ದೇನೆ. ನನ್ನ ಉದ್ದೇಶ ಅಂತ ಹೇಳಿದ್ರೆ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು. ಮೆಡಿಕಲ್ ಕಾಲೇಜ್ ಅಂತಂದ್ರೆ ನಾನು ಇನ್ನೇನಕ್ಕೂ ಅಲ್ಲ, ಇವತ್ತು ನಮ್ಮ ತಾಯಂದಿರು ಸಹೋದರರು ಇದ್ದಾರಲ್ಲ, ಇವರೆಲ್ಲರೂ ಕೂಡ ಅವರಿಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಆರೋಗ್ಯವನ್ನ ಕಾಪಾಡೋದಕ್ಕೋಸ್ಕರ ಆ ರೀತಿಯಾದಂತಹ ಮೂಲಭೂತ ಸೌಕರ್ಯ ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಹೆಚ್ಚು ಮಾತಾಡಕ್ ಹೋಗುದಿಲ್ಲ. ಯಾಕಂದ್ರೆ ಈಗ ನಿಮಗೆ ಇವತ್ತು ಅದೇ ಇದು ಸಾಮೂಹಿಕವಾಗಿ ಮಾಡ್ತಾ ಇರ್ತಕ್ಕಂಥ ಶ್ರೀಮಂತ ಕಾರ್ಯಕ್ರಮ, ಇದೊಂದು ವಿಶೇಷವಾದಂತ ಕಾರ್ಯಕ್ರಮ. ಇದಕ್ಕೆಲ್ಲ ಅಧಿಕಾರಿಗಳು ಕೂಡ ಇವತ್ತು ನೀವು ಬಂದಿದ್ದೀರಿ. ಇಂಥ ಕಾರ್ಯಕ್ರಮಗಳನ್ನ ಮಾಡ್ಬೇಕು. ಆಮೇಲೆ ಎಲ್ಲ ಒಂದ್ ಕಡೆಗೆ ವಿಶೇಷವಾದಂತ ಗಮನ ಸಿರಾ ಕಡೆಗೆ ಇರ್ಬೇಕು. ನಿಮ್ಗೆ ಈ ಡಾಕ್ಟರ್ಗಳು ಆಗಾಗ್ಗೆ ಕಿತ್ತಾಕ್ತಿರ್ತಾರೆ, ಅವರು ಸ್ವಲ್ಪ ಸರಿಪಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಎಲ್ಲ ಒಂದು ಕಡೆ ನಮ್ಮ ಗುರಿ ಇರ್ತಕ್ಕಂಥದ್ದು, ನಾವು ಮುಂದೆ ಒಳ್ಳೆ ಜಾಗ ಕೊಡ್ತೇನೆ ಮೆಡಿಕಲ್ ಕಾಲೇಜ್ ಮಾಡೋದಕ್ಕೆ ಎಲ್ಲ ರೀತಿಯಾದಂತ, ಅಥವಾ ಮೆಡಿಕಲ್ ಕಾಲೇಜಿನ ಮುಂಚೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನ ಮಾಡೋದಕ್ಕೆ ನೀವೊಂದು ಪ್ರಪೋಸಲ್ ಹಾಕಿ, ಬಹುಶಃ ಇವತ್ತು 100 ಕೋಟಿ ಕೊಟ್ಟು ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಜಾಗವನ್ನು ಇಟ್ಟಿದ್ದೇನೆ ಅನ್ನೋದ್ರ ಜೊತೆಗೆ ಇನ್ನು ಕೇವಲ 15 ದಿವಸದಲ್ಲಿ ನಮಗೆ ತುಮಕೂರು ಶಿರಾದಲ್ಲಿ ರೈಲಿನ ಕೆಲಸನೂ ಕೂಡ ಪ್ರಾರಂಭ ಆಗ್ತಾ ಇದೆ. ರೈಲಿನ ಕೆಲಸ, ಆ ರೈಲಿಗೆ ಇಲ್ಲಿವರೆಗೆ ಖರ್ಚಾಗಿರ್ತಕ್ಕಂಥದ್ದು ಅಂತಂದ್ರೆ 1,000 ಕೋಟಿ, 1,000 ಕೋಟಿ ಕೆಲಸ. ಇನ್ನೊಂದು 15 ದಿವಸದಲ್ಲಿ ಸೋಮಣ್ಣ ಮಂತ್ರಿಗಳು ಬರ್ತಾರೆ. ಇಲ್ಲೇ ಕೆಲಸನೂ ಕೂಡ ಪ್ರಾರಂಭ, ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಒಂದು ಸಾಂಕೇತಿಕವಾದಂತಹ ತಾವರೆಕೆರೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ತಾವರೆಕೆರೆ ಅಂದ್ರೆ ಇತಿಹಾಸದಲ್ಲಿ ಬರೀತಕ್ಕಂಥ ದಿನಗಳಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲದಕ್ಕೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮಕ್ಕೆ ಪ್ರೇರೇಪಣೆ ಆಗಿರ್ತಕ್ಕಂಥದ್ದು ಜನರ ಉತ್ಸಾಹ, ಜನರ ಸಹಕಾರ, ಜನರ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಬಹುಶಃ ಈ ತಾಲೂಕಿನ ಭವಿಷ್ಯವನ್ನ ಬೇರೆ ರೀತಿಯಲ್ಲಿ, ನಮ್ಗೆ ಈ ಸರಿ ಮಳೆ ಬರಲಿಲ್ಲ, ನಿನ್ನೆ ಮೊನ್ನೆ ಮಾತ್ರ ಮಳೆ ಬಂತು. ಆದ್ರೂ ಕೂಡ ಒಂದು ತಿಂಗಳಿಂದ ಹೇಮಾವತಿ ನೀರು ನಿರಂತರವಾಗಿ ಹರಿತಾ ಇದೆ. ಈಗಾಗಲೇ ಸಿರಾಕೆರೆ ಅರ್ಧ ಮುಕ್ಕಾಲು ತುಂಬುವಂತ ಮಟ್ಟಕ್ಕೆ ಬಂದಿದೆ. ನಮ್ಗೊಂದೊಂದು ರೀತಿಯಲ್ಲಿ ದೇವರು ಕೈ ಕೊಟ್ಟರು ಹೇಮಾವತಿ ತಾಯಿ ಅಂತ ಕೈ ಕೊಡೋದಿಲ್ಲ ನಮ್ಗೆ ಯಾವತ್ತೂ ಕೂಡ. 23 ವರ್ಷಗಳಿಂದ ನಿರಂತರವಾಗಿ ಇವತ್ತು ನಮ್ಮನ್ನ ಬಾಯಾರಿಕೆಯನ್ನ ನಿವಾರಿಸ್ತಕ್ಕಂಥದ್ದು. ನಮ್ಮ ತಾಲೂಕಿಗೆ ಹೆಣ್ಣು ಕೊಡ್ತಿರ್ಲಿಲ್ಲ ಯಾರು. ನಾವು ಯಾರು ಹೇಳ್ಕೊಳ್ತಿರ್ಲಿಲ್ಲ ಕುಡಿಯೋದಕ್ಕೆ ನೀರಿಲ್ಲ ಅಂತ ಹೇಳಿ. 23 ವರ್ಷದಿಂದ ಆ ನೀರಿನ ಬೆಲೆ ಅಂತಕ್ಕಂಥದ್ದೇ ಗೊತ್ತಿಲ್ಲ. ಶೋಧಿಸಿದಂತ ನೀರನ್ನ ಕೊಡುವಂತ ಕೆಲಸವನ್ನು ಮಾಡೋದ್ರ ಜೊತೆಗೆ ಈಗಾಗಲೇ ನಾನು ಅಧಿಕಾರಿಗಳಲ್ಲಿ ಹೇಳಿ ನಾನು ಮಾಡ್ತಾ ಇದ್ದೇನೆ. ಇಡೀ ನಮ್ಮ ತಾಲೂಕಿಗೆ 3 ನದಿಗಳಲ್ಲಿ ನೀರು ಬರ್ತಾ ಇದೆ. ಒಂದು ಕಡೆ ಹೇಮಾವತಿ ಬಂದಿದೆ, ಇನ್ನೊಂದ್ ಕಡೆ ಭದ್ರಾ ಬರ್ತಾ ಇದೆ, ಎತ್ತಿನೊಳೆ ಬರ್ತಾ ಇದೆ. ಎತ್ತಿನೊಳೆ ನೀರನ್ನ, ಕುಡಿಯ ನೀರಿನ ಯೋಜನೆಗೆ ನಾನು ದೆಹಲಿನಲ್ಲಿ ಕೂತು ಯೋಚನೆ ಮಾಡಿ ಒಂದು ಯೋಜನೆಯನ್ನು ಮಾಡ್ತಿದ್ದೇನೆ. ಸುಮಾರು 500 ಕೋಟಿ ರೂಪಾಯಿ ಖರ್ಚಾಗ್ತದೆ. ಪ್ರತಿಯೊಂದು ಹಳ್ಳಿಗೂ ಕೂಡ ಶೋಧಿಸಿದಂತ ನೀರು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ಮಾಡಿದ್ದೇನೆ. ಅದಕ್ಕೆ ಇವತ್ತು ಚೌಡೇಶ್ವರಿ ಐಶ್ವರ್ಯ, ದುರ್ಗಮ್ಮನ ಆಶೀರ್ವಾದ, ಜನರ ಸಹಕಾರ ಇದ್ರೆ ಅದು ಹಾಗೆ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಯಾವ ಹುದ್ದೆನೂ ಬೇಡ ಅಂತ ಹೇಳಿ ನಾನು ದೆಹಲಿಗೆ ಹೋಗ್ತೀನಿ ಅಂತ ಹೇಳಿ ದೆಹಲಿಗೆ ಹೋಗಿ ಇವತ್ತು ಈ ರೀತಿಯಾದಂಥ ಕಾರ್ಯಕ್ರಮಗಳ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತು.